ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ. ಸ್ನೇಹಿತರೆ, ಇವತ್ತು ಸೋಮವಾರ. ನಾನು ಇವತ್ತು ಸೋಮವಾರದ ದಿನದ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮ ವೆಯ್ಟ್ ಲಾಸ್ ಜರ್ನಿಯನ್ನು ಶೇರ್ ಮಾಡಿ ಅಂತ. ನಿಮ್ಗೆ ಯಾರಿಗಾದರೂ ವೆಯ್ಟ್ ಲಾಸ್ನ ಮಾಡ್ಕೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ, ಸೊ ಈಗ ನೀವು ನೋಡ್ಬೋದು ನನ್ನ ಬಿಫೋರ್ ವಿಡಿಯೋಕ್ಕೂ ಮತ್ತು ಈಗ ಪ್ರೆಸೆಂಟಲ್ಲಿರುವಂಥ ವಿಡಿಯೋಕ್ಕೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ. ಸೊ ನೀವೀಗ ಬೇರೆ ಕಡೆಯಲ್ಲಿ ಹೋಗಿ ನೋಡ್ಬೋದು, ತುಂಬ ಜನ 10 ದಿನದಲ್ಲಿ ನಿಮ್ಮ ವೆಯ್ಟ್ ಲಾಸ್ ಕಮ್ಮಿ ಮಾಡ್ಕೊಳ್ಳಿ, ಅಥವಾ ಒಂದು ತಿಂಗಳಲ್ಲಿ ನಿಮ್ಮ ವೆಯ್ಟ್ ಲಾಸ್ ಕಮ್ಮಿ ಮಾಡ್ಕೊಳ್ಳಿ, ಅಥವಾ 3 ದಿನದಲ್ಲಿ ನಿಮ್ಮ ವೆಯ್ಟ್ ಲಾಸ್ ಕಮ್ಮಿ ಮಾಡಿ, ಒಂದು ವೀಕಲ್ಲಿ ವೆಯ್ಟ್ ಲಾಸ್ ಕಮ್ಮಿ ಮಾಡಿ ಅಂತ ಹೇಳ್ಬಿಟ್ಟು ಸೊ ವಿಡಿಯೋಗಳನ್ನು ಕೂಡ ಶೇರ್ ಮಾಡ್ಕೊತಾ ಇರ್ತಾರೆ. ಈ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಅಂತಲೇ ಹೇಳ್ಬೋದು. ತುಂಬ ಜನ ನನ್ನ ಹಳೆ ಫಾಲೋವರ್ಸ್ಗಳು ಏನಿದ್ದಾರೆ ಇವರೆಲ್ಲರೂ ಕೂಡ ನನ್ನ ಫಸ್ಟಿಂದಲೂ ನನ್ನ ವಿಡಿಯೋಗಳನ್ನ ನೋಡ್ಕೊಂಡು ಬಂದಿರೋರು. ಸೊ ನನ್ನ ಬಿಫೋರ್ ವೆಯ್ಟು ಹಾಗೆ ಪ್ರೆಸೆಂಟ್ ವೆಯ್ಟ್ಗಳನ್ನು ಕೂಡ ನನ್ನ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ಗಳಲ್ಲಿ ಕೂಡ ನೋಡ್ತಾ ಇದ್ದಾರೆ. ಇದನ್ನು ನಾನು ಒಂದು ಕಂಟೆಂಟ್ ಆಗಿ ಇಟ್ಕೊಂಡು ಸೊ ನಿಮಗೆ ಯಾರಿಗಾರು ವೆಯ್ಟ್ ಲಾಸ್ ಜರ್ನಿಯನ್ನು ಮಾಡಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ಆಗಿ ಸೊ ನಾನು ನಿಮ್ಮ ಜೊತೆ ವಿಡಿಯೋಗಳನ್ನ ಶೇರ್ ಮಾಡೋಕ್ಕೆ ಇನ್ನು ಮುಂದೆ ಡಿಸೈಡ್ ಮಾಡಿದ್ದೀನಿ. ಸೊ ಇಲ್ಲಿ ನಾನು ಯಾವುದೇ ರೀತಿ ಜಿಮ್ಗೆ ಹೋಗಿ ಅಥವಾ ಇದೇ ಫುಡ್ಡನ್ನು ತಿನ್ನಬೇಕು ಅಂತ ಖಂಡಿತ ಹೇಳಲ್ಲ. ಸೊ ನಾನು ತಿಳಿಸ್ಕೊಡೋದೇನಂತಂದರೆ ನಿಮಗೆ ಮನೆಯಲ್ಲೇ ಮಾಡುವಂತಹ ಅಡುಗೆಗಳನ್ನು ಊಟ ಮಾಡಿ ಸೊ ನೀವು ಹೇಗೆ ವೆಯ್ಟ್ ಲಾಸ್ನ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಕೊಡ್ತೀನಿ, ಇನ್ಕ್ಲೂಡಿಂಗ್ ಮೀ ಆಲ್ಸೋ. ಅದ್ರ ಜೊತೆಗೆ ನಾನು ಕೂಡ ನಿಮ್ಮ ಜೊತೆಗೆ ಭಾಗವಹಿಸ್ತೀನಿ ಅಂತಲೇ ಹೇಳ್ಬೋದು. ಈ ಒಂದು ಟಾಪಿಕ್ ಏನಿರುತ್ತೆ, ಸೊ ಒಂದು 3 ಮಂತ್ಸ್ ಒಂದು ಕೋರ್ಸ್ ಥರ ಮಾಡೋಣ. ಅಂದರೆ ಯಾವುದೇ ರೀತಿ ನಾನು ಚಾರ್ಜಸ್ ಅಂತೂ ತಗೊತಾ ಇಲ್ಲ. ಸೊ ಕೆಲವ್ರು ಕೇಳ್ಬೋದು, ಚಾರ್ಜಸ್ ತಗೊತೀರಾ ಮೇಡಮ್ ಹೇಗೆ ಏನು ಅಂತ. ಖಂಡಿತ ಇಲ್ಲ, ಚಾರ್ಜಸ್ ಏನು ನಾನು ತಗೊತಾ ಇಲ್ಲ. ಸೊ ನಾನು ಏನು ಟಿಪ್ಸನ್ನು ಫಾಲೋ ಮಾಡ್ತೀನಿ ಅದು ನಿಮ್ಮ ಜೊತೆ ಕೂಡ ಗೈಡ್ ಮಾಡ್ತೀನಿ. ಸೊ ನಿಮಗೇನಾದ್ರು ನಿಮ್ಮ ವೆಯ್ಟ್ ತುಂಬ ಗೇನ್ ಇದೆ ಅಥವಾ ನಿಮಗೇನಾದ್ರು ಡಾಕ್ಟ್ರುಗಳು ಈಗ ಸಜೆಸ್ಟ್ ಮಾಡಿರ್ತಾರೆ, ನೀವು ನೋಡ್ಬೋದು, ಸೊ ನೀವು ವೆಯ್ಟ್ ಕಂಪಲ್ಸರಿ ಕಡಿಮೆ ಮಾಡ್ಕೋಬೇಕಾಗತ್ತೆ ಅಂತ ಕೆಲವರಿಗೆ, ಇಲ್ಲ ನೀವೇ ಅಂದ್ಕೊಂಡಿರ್ತೀರಾ ನಾನು ಓವರ್ ವೆಯ್ಟ್ ಆಗಿಬಿಟ್ಟಿದ್ದೀನಿ, ಸೊ ನನಗೆ ಸ್ವಲ್ಪ ಕಮ್ಮಿ ವೆಯ್ಟ್ ಆಗೋಣ ಅಂತ ಕೂಡ ಅಂದ್ಕೊಂಡಿರ್ತೀರಾ. ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಸೊ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಹಾಗೆ ನಾನು ಕಮೆಂಟ್ ಬಾಕ್ಸಲ್ಲಿ ಕೂಡ ಪಿನ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಫಾಲೋ ಮಾಡಿ. ನಾಳೆಯಿಂದನೇ ಸ್ಟಾರ್ಟ್ ಮಾಡೋಣ. ನಿಮ್ಗೆ ಯಾರಿಗಾರು ವೆಯ್ಟ್ ಲಾಸ್ ಆಗಬೇಕು ಅಂತ ಇದ್ದರೆ ನಾನು ನಿಮ್ಮ ಜೊತೆಗೆ ವಿಡಿಯೋಗಳನ್ನು ಶೇರ್ ಮಾಡ್ಕೊತ ಹೋಗ್ತೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಒಂದು ಗೋಲನ್ನು ಇಟ್ಕೊಳ್ಳೋಣ, ಇಷ್ಟು ಕೆಜಿ ಕಮ್ಮಿ ಆಗಲೇಬೇಕು ಅಥವಾ ಇಷ್ಟು ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಲೇಬೇಕು ಅಂತ ಡೆಫಿನೆಟ್ಲಿ ಆಗಿ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇದೆ ದಯವಿಟ್ಟು ನನಗೆ SMS ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಫಾಲೋ ಮಾಡಿ, ಹಾಯ್ ಅಂತ SMS ಮಾಡಿ, ನೀವು ಕೂಡ ನನ್ನ ಜೊತೆ ಜಾಯಿನ್ ಆಗ್ಬೋದು. ಯಾಕೆಂದರೆ ನೀವು ನೋಡ್ಬೋದು ನನ್ನ ಬಿಫೋರ್ ವೆಯ್ಟ್ ಬಂದ್ಬಿಟ್ಟು 75 kgs ಇದೆ. 75 kgs ನಾನು ಯಾವುದೇ ರೀತಿ ಜಿಮ್ಮಿಗೆ ಹೋಗಿಲ್ಲ ಅಥವಾ ಯಾವುದೇ ರೀತಿ ಡ್ರಿಂಕ್ಗಳನ್ನು ಕುಡ್ದಿಲ್ಲ. ಅದನ್ನು ನಾನು ನಿಮಗೆ ಎಕ್ಸ್ಪೆಷಲಿ ಹೇಳ್ಬಿಡ್ತೀನಿ. ನೀವು ಈ ಕುಡಿದ್ರೆ ಸಣ್ಣ ಆಗ್ತೀರಾ, ಈ ಡ್ರಿಂಕ್ ಕುಡಿದ್ರೆ ಸಣ್ಣ ಆಗ್ತೀರಾ ಅಂತ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ಗಳು ಸಿಗುತ್ತೆ. ಅಥವಾ ಫೇಸ್ಬುಕ್ಕಲ್ಲಂತೂ ನೀವೇನಾದ್ರು ಒಂದು ಫೋಟೋ, ದಪ್ಪ ಇರೋ ಫೋಟೋ ಆ್ಯಡ್ ಮಾಡಿಬಿಟ್ರೆ ಮುಗ್ದೋಯ್ತು. ಸಾಕಷ್ಟು ಜನ ನಿಮಗೆ ಹರ್ಬಲ್ ಲೈಫ್ ಅಂತೆ, ಅಲ್ಲಿಂದ ಇಲ್ಲಿಂದ ಅಂತ ಸಾಕಷ್ಟು SMSಗಳು ಕೂಡ ಬರುತ್ತೆ. ನಿಮ್ಗೆ ಏನಾದ್ರು ವೆಯ್ಟ್ ಲಾಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆಯಾ ಅಂತ. ನೀವೇನಾದ್ರು ಎಸ್ ಅಂತ ಕಮೆಂಟ್ ಮಾಡಿದ್ರೆ ನಿಮಗೆ ಜಾಯ್ನ್ ಆಗ್ತೀರಾ. ಬಟ್ ನೀವು ಒಂದು ತಿಂಗಳು ಜಾಯ್ನ್ ಆಗ್ತೀರಾ, 2 ತಿಂಗಳು ಜಾಯ್ನ್ ಆಗ್ತೀರಾ, ಬಟ್ ಅವ್ರದ್ದು ಕಂಪಲ್ಸರಿ ಇಷ್ಟೇ ಅಮೌಂಟ್ ಅಂತ ಇರುತ್ತೆ. ಬಟ್ ಇದೆಲ್ಲದೂ ಕೂಡ ಕಷ್ಟ ಆಗುತ್ತೆ. ನಾನು ನ್ಯಾಚುರಲ್ ಆಗಿ ವೆಯ್ಟ್ ಲಾಸ್ನ ಮಾಡ್ಕೋಬೇಕು ಅನ್ನೋರು ಡೆಫಿನೆಟ್ಲಿ ಆಗಿ. ಸೊ ಈಗ ನಾನು ನಿಮಗೆ ನಾನು ಯೂಸ್ ಮಾಡಿರುವಂಥ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇಂಟ್ರೆಸ್ಟ್ ಇರೋರು ಡೆಫಿನೆಟ್ಲಿ ಆಗಿ ಜಾಯಿನ್ ಆಗಿ, ಇನ್ಸ್ಟಾಗ್ರಾಮಲ್ಲಿ ಹೋಗಿ ಫಾಲೋ ಮಾಡಿಕೊಂಡು ಹಾಯ್ ಅಂತ SMS ಮಾಡಿ. ಇನ್ನೊಂದು ವಿಚಾರ ಹೇಳ್ತೀನಿ, ನಾನು ಮತ್ತೆ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಯಾವುದೇ ರೀತಿ ಚಾರ್ಜಸ್ ಅಂತೂ ತೊಗೊಳೋದಿಲ್ಲ. ಸೊ ನಾನು ಯೂಸ್ ಮಾಡಿರುವಂಥ ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆ ಅಂದರೆ ಈಗಿನ ಒಂದು ಏನಾಗಿದೆ ಅಂದರೆ ಸಿಚುವೇಶನ್ನು, ಹೆಣ್ಮಕ್ಳು ಒಂದು ಮಗು ಆದ ನಂತರನೋ ಅಥವಾ PCOD, PCOS ಎಲ್ಲ ಈ ಥರ ಸಮಸ್ಯೆಗಳಿಂದ ಹೆಣ್ಮಕ್ಳು ಸಿಕ್ಕಾಪಟ್ಟೆ ದಪ್ಪ ಆಗ್ತಾ ಇದ್ದೀವಿ. ಅದರಲ್ಲೂ ಥೈರಾಯ್ಡ್ ಇರ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂದರೂ ಕೂಡ ಹೆಣ್ಮಕ್ಳು ಸಿಕ್ಕಾಪಟ್ಟೆ ದಪ್ಪ ಆಗ್ತಾ ಇದ್ದೀವಿ. ಕೆಲವರು ಅವರು ಎಕ್ಸಸೈಸು ಅಥವಾ ವರ್ಕೌಟು, ಮುಂಚೆಯಿಂದ ತಿನ್ನುವಂಥ ಫುಡ್ಡಿನ ಕಂಟ್ರೋಲಿಂದ ಅವರು ಇದ್ದ ಹಾಗೆ ಇದ್ದಾರೆ. ಇನ್ನು ಕೆಲವರು ಏನೇ ತಿಂದರೂ ಕೂಡ ದಪ್ಪ ಆಗಲ್ಲ. ಒಬ್ರೊಬ್ರು ಬಾಡಿ ಒಂದೊಂದು ಥರ ಇರುತ್ತೆ. ಅದ್ರ ಬಗ್ಗೆ ನಾವು ಯಾವುದೇ ರೀತಿಯಾಗಿ ಇದು ತಪ್ಪು ಇದು ಸರಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಈಗ ನಮಗೆ ಏನಂತಂದರೆ ನಾವು ತುಂಬ ಓವರ್ ವೆಯ್ಟ್ ಆದಾಗ ಏನು ಅನ್ಸುತ್ತೆ, ಅಯ್ಯೋ ತುಂಬ ದಪ್ಪ ಆಗ್ಬಿಟ್ಟಿದ್ದೀವಿ, ಯಾರು ಹೇಳಿದಾಗ ಕೂಡ ಅದು ಒಂಥರ ಹಿಂಸೆ ಕೂಡ ಆಗುತ್ತೆ. ಸೊ ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಜಾಯ್ನ್ ಆಗಿ. ನಾನು ನಿಮಗೆ ಇಲ್ಲಿ ಯಾವುದೇ ರೀತಿ ಈ ಡ್ರಿಂಕ್ ತೊಗೊಳ್ಳಿ ಅಥವಾ ಇದನ್ನ ಇಷ್ಟು ಕೊಟ್ಟು ತೊಗೊಳ್ಳಿ ಅದನ್ನ ಯಾವುದೂ ಕೂಡ ಸಜೆಸ್ಟ್ ಮಾಡಲ್ಲ. ಸೊ ಮನೆಯಲ್ಲೇ ಮಾಡುವಂತಹ ಫುಡ್ಡಿಂದ ಅಥವಾ ಮನೆಯಲ್ಲೇ ಮಾಡುವಂತಹ ಊಟದಿಂದ ಅಥವಾ ನಾನು ಹೇಳ್ಕೊಡುವಂಥ ಕೆಲವೊಂದು ಎಕ್ಸಸೈಸ್ಗಳನ್ನ ಮಾಡ್ತೀನಿ. ಸೊ ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಅಥವಾ ನಿಮಗೆ ಫ್ರೀ ಇರುವ ಟೈಮಲ್ಲಿ ಎಕ್ಸಸೈಸ್ ಮಾಡಬೇಕಂದ್ರೆ ಎಕ್ಸಸೈಸ್ ಮಾಡಿ, ವಾಕ್ ಮಾಡಬೇಕಂದ್ರೆ ವಾಕ್ ಮಾಡಿ, ಅಥವಾ ಬೇರೆ ಏನಾದರೂ ಕೆಲಸ ಮಾಡ್ತೀರಾ ಅಂದರೆ ಡೆಫಿನೆಟ್ಲಿ ಆಗಿ ಕೆಲಸ ಮಾಡಿಕೊಂಡೆ ಈ ಒಂದು ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ನೀವು ಡೆಫಿನೆಟ್ಲಿ ಆಗಿ ಕಮ್ಮಿ ಆಗ್ತೀರಾ. ನನ್ನ ಬಿಫೋರ್ ವೆಯ್ಟ್ ಬಂದ್ಬಿಟ್ಟು 75 kgs ಇದೆ. ಸೊ ನಂತರ ನನ್ನ ವೆಯ್ಟ್ ಬಂದ್ಬಿಟ್ಟು 56 kgs ಆಗಿದ್ದೀನಿ ನಾನು. ಸೊ 56ಇಂದ ಮತ್ತೆ 65 kg ಆಗಿದೆ ಅಂದರೆ ನಾನು ನೀವು ಹೇಳ್ದ್ನಲ್ವ. ಸೊ ನಾವು ಒಂದು ಫುಡ್ ಕಂಟ್ರೋಲ್ ಅನ್ನೋದು ಇರಬೇಕು ನಮಗೂ ಕೂಡ. ನಾವು ಇದನ್ನು ತಿಂತೀವಿ, ಅದನ್ನು ತಿಂತೀವಿ, ಇದನ್ನು ತಿಂತೀವಿ ಅಂದರೆ ಸೊ ಯಾವ ಬಾಡಿ ಕೂಡ ಅದು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಸೊ ನಾನೇನು ಮಾಡಿದೆ, ಬಿಫೋರ್ ಬಂದುಬಿಟ್ಟು 75ಇಂದ 65 kg 56 ಆದೆ. 56ಇಂದ ಮತ್ತೆ 65 ಆದೆ. 65ಇಂದ ನಾನೀಗ ಪ್ರೆಸೆಂಟ್ ವೆಯ್ಟ್ ಬಂದ್ಬಿಟ್ಟು 60 kg something ಇದ್ದೀನಿ. ನಾನು ನಿಮ್ಗೆ ನಾಳೆ ಕೂಡ ಅದನ್ನು ಶೇರ್ ಮಾಡ್ಕೊತೀನಿ. ಸೊ ಈಗ ಮತ್ತೆ ನಾನು ಇನ್ನೂ ಒಂದು 5 kgs ಅಷ್ಟು ಡೌನ್ ಆಗೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಯಾಕೆ ಅಂದರೆ ಹೆಣ್ಮಕ್ಳಿಗೆ ನಿಮ್ಗೆ ಗೊತ್ತಿದೆ, ಎಷ್ಟು ಬಟ್ಟೆ ಇದ್ರೂ ಸಾಲದು. ಅದರಲ್ಲೂ ಜೊತೆಗೆ ಏನಂದರೆ ನಾವು ದಪ್ಪ ಆಗ್ತಾ ಹೋದಂಗೂ ಬಟ್ಟೆ ತೊಗೊಂಡು ತೊಗೊಂಡೇ ಸಾಕಾಗ್ತಾ ಹೋಗ್ತೀವಿ. ಸೊ ಇದೆಲ್ಲ ಕಾರಣಕ್ಕೋಸ್ಕರನಾದ್ರು ನಾವು ಇರೋ ವೆಯ್ಟನ್ನೇ ಇರಬೇಕು ಅನ್ನೋದೊಂದು ಡಿಸೈಡ್ ಮಾಡ್ಕೊತೀವಿ. ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಇನ್ಸ್ಟಾಗ್ರಾಮಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಸೊ ಈ ಒಂದು ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ಆಗಿ ನೀವು ಕೂಡ ನಿಮ್ಮ ವೆಯ್ಟ್ ಲಾಸ್ನ ಕಮ್ಮಿ ಮಾಡ್ಕೊತೀರಾ. ಸೊ ನೀವು ಕೂಡ ಎಲ್ಲರಂತ ಫಿಟ್ ಫೈನ್ ಆಗಿರ್ತೀರಾ ಅಂತ ಹೇಳ್ತೀನಿ.
ನಾನು ಹೇಳ್ಕೊಡೋ ಅಂಥ ಫುಡ್ ರೊಟೀನ್ ಆಗಿರ್ಬೋದು ಅಥವಾ ಯಾವುದ್ರಲ್ಲೂ ಕೂಡ ನಾನು ನಿಮಗೆ ಯಾವುದನ್ನು ಕೂಡ ಚಾರ್ಜಸ್ ತೊಗೊಳಲ್ಲ. ಅದನ್ನು ನಿಮ್ಗೆ ಫಸ್ಟ್ ಹೇಳ್ಬಿಡ್ತೀನಿ. ಕೆಲವ್ರು ಏನು ಗೊತ್ತಾ, ಚಾರ್ಜಸ್ ತೊಗೊತಾರೇನೋ, ಅದಕ್ಕೆ ನಾನು ಇನ್ಸ್ಟಾಗ್ರಾಮಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲ, ಯಾಕಂದರೆ ಕೆಲವೊಂದು ವೀಡಿಯೋಗಳನ್ನ ನಾವೇನಂತ ಅಂದರೆ ಇಲ್ಲಿ ಯೂಟ್ಯೂಬಲ್ಲಿ ಮಾಡಿದ್ರೆ ಸ್ವಲ್ಪ ಜನ ಕಮ್ಮಿ ನೋಡೋರು ಇರ್ತಾರೆ, ಅಥವಾ ಕೆಲವ್ರಿಗೆ ಇಷ್ಟ ಆಗ್ಬೋದು, ಇಷ್ಟ ಆಗದೇ ಇರ್ಬೋದು. ಇನ್ಸ್ಟಾಗ್ರಾಮಲ್ಲಿ ಏನಂದರೆ ಸಾಕಷ್ಟು ಜನ ನೋಡ್ತಾರೆ. 1 ನಿಮಿಷದ್ದು ಅಥವಾ 3 ನಿಮಿಷದ ವೀಡಿಯೋ ಹಾಕಿದರೆ ನಿಮಗೆ ನೋಡೋಕ್ಕೂ ಕೂಡ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗಿ ಅಂತ ಹೇಳ್ತೀನಿ. ಹಾಗೆಯೇ ನಿಮ್ಮ ಪ್ರೊಫೈಲ್ನ ನನಗೂ ಕೂಡ ಸೆಂಡ್ ಮಾಡಿ, ಹಾಯ್ ಅಂತ ಮೆಸೇಜ್ ಮಾಡಿ. ದಯವಿಟ್ಟು ಹೋಗಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಹಾಗೆ ಯಾರಿಗೆಲ್ಲ ನೀವು ಕೂಡ ವೆಯ್ಟ್ ಲಾಸ್ ಜರ್ನಿಯನ್ನು ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ, ವೆಯ್ಟ್ ಲೂಸ್ನ ಕಡಿಮೆ ಮಾಡ್ಕೋಬೇಕು ಅಂತಿದ್ದೀರಾ, ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you so.